ದೇಶ ಕಂಡ ಮಹಾನಾಯಕ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಆಚರಣೆ ನಾಡಿನಾದ್ಯಂತ, ದೇಶಾದ್ಯಂತ, ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಅವರ ಹುಟ್ಟುಹಬ್ಬವನ್ನು ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ಎಲ್ಲಾ ಕಡೆ ವಿಜೃಂಭಣೆ, ಅರ್ಥಪೂರ್ಣ ಹಾಗೂ ಯಶಸ್ವಿ ಒಂದು ಕಾರ್ಯಕ್ರಮಗಳ ಮುಖಾಂತರ ಆಚರಿಸ್ತಾ ಇದ್ರು. ಅದೇ ತರ ಬೆಂಗಳೂರಿನ ವಿಜಯನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮೆಗಾ ರಕ್ತದಾನ ಶಿಬಿರ ಆಯೋಜಿಸುವ ಮುಖಾಂತರ ಸೊ ಒಂದು ಮಾದರಿಯಾಗಿ ಒಂದು ರಕ್ತದಾನ ಶಿಬಿರದಲ್ಲಿ ಹಲವಾರು ಸ್ವಯಂ ಸೇವಕರು ಮತ್ತೆ ಹಲವಾರು ಬಿಜೆಪಿಯ ಮುಖಂಡರು, ನಾಯಕರು, ಮಂಡಳದ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರುಗಳೆಲ್ಲ ಉಪಸ್ಥಿತರಿದ್ದರು. ವಿಶೇಷವಾಗಿ ರವೀಂದ್ರರವರು ಸೊ ತಮ್ಮದೇ ಆದ ಒಂದು ಛಾಪು ಮೂಡಿಸಿ ವಿಜಯನಗರದಲ್ಲಿ ಅವ್ರದೇ ಆದ ಒಂದು ಕೊಡುಗೆ ಇದೆ. ಅವರು ಮತ್ತು ಅವರೆಲ್ಲ ತಂಡದವರು ನಾವು ನೋಡ್ಬೋದು. ಸೊ ಒಂದು ಸಾಮೂಹಿಕವಾಗಿ ಈ ಒಂದು ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿದ್ರು. ವಿಜಯನಗರದಲ್ಲಿ ಸಾಮೂಹಿಕ ರಕ್ತದಾನ ಶಿಬಿರ, ವಿಶೇಷವಾಗಿ ಆರೋಗ್ಯ ತಪಾಸಣೆ, B P, sugar, E C G ಇವೆಲ್ಲಾನು ನಡೆಸಲಾಯಿತು. ಹಲವಾರು ಮಹಿಳೆಯರು ಉಪಸ್ಥಿತರಿದ್ದರು. ವಿಶೇಷವಾಗಿ ನಿಮ್ಮ ಮನೆ ಮಗಳು ಪುಷ್ಪ ಪುಷ್ಪ ಅವರು ಕೂಡ ಒಂದು ರಕ್ತದಾನದಲ್ಲಿ ಭಾಗವಹಿಸಿದ್ದು ವಿಶೇಷ ಅಂತಾನೆ ಹೇಳ್ಬೋದು. ಸೊ ಪುಷ್ಪ ಅವರು ತಮ್ಮದೇ ಆದ ಒಂದು ಛಾಪು ಮೂಡಿಸಿ ಸ್ಥಳೀಯವಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಮತ್ತು ಅವ್ರದೇ ಆದ ಒಂದು ಒಂದು ಓನ್ ಉದ್ಯಮ ಉದ್ಯಮ ಮಹಿಳಾ ಎಂಟರ್ಪ್ರಿನರ್ ಅವರು. ಅವ್ರದೇ ಆದ ಒಂದು ಕೊಡುಗೆ ಇದೆ. ಸಮಾಜದ ಏಳಿಗೆಗೆ ದುಡಿದಂತಹ ಮಹಾ ಹೆಣ್ಮಗಳು ಮತ್ತೆ ಅವರು, ಅವ್ರ ಮನೆಯವರು, ಕುಟುಂಬದವರು ಎಲ್ಲರೂ ಭಾಗವಹಿಸಿದ್ದು ವಿಶೇಷ ಅಂತಾನೆ ಹೇಳ್ಬೋದು. ಬಿಜೆಪಿ ಪಕ್ಷವು ಸಾಮಾನ್ಯ ಕಾರ್ಯಕರ್ತರಿಗೂ ಸ್ಥಾನಮಾನ, ಗೌರವ ನೀಡುವ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತಾ ಬಂದಿರುವಂತಹ ಒಂದು ಬೃಹತ್ ಹಾಗೂ ದೊಡ್ಡ ಒಂದು ಪಾರ್ಟಿಯಾಗಿ ದೇಶಾದ್ಯಂತ ಹೊರಹೊಮ್ಮಿದ್ದು, ಸುಮಾರು ಹದಿನಾರಕ್ಕೂ ಹೆಚ್ಚು, ಹದಿನಾರು ಕೋಟಿಗೂ ಹೆಚ್ಚು ನೋಂದಾವಣಿ ಮೆಂಬರ್ಶಿಪ್ ಇದ್ದಾರೆ ಬಿಜೆಪಿಯಲ್ಲಿ. ವಿಶೇಷವಾಗಿ ಬಿಜೆಪಿ ಪಕ್ಷಕ್ಕೆ ದುಡಿದಂತಹ ಸಾಮಾನ್ಯ ಕಾರ್ಯಕರ್ತರಿಗೂ ಸ್ಥಾನಮಾನ, ಗೌರವ, ಮಹಿಳಾ ಮೀಸಲಾತಿ, ಶಿಕ್ಷಣ, ಸಂಘಟನೆ, ಹೋರಾಟ, ಹಲವಾರು ಯೋಜನೆಗಳ ಮುಖಾಂತರ ಜನಪ್ರಿಯ ಯೋಜನೆಗಳು, ಬಿಜೆಪಿ ಕೊಟ್ಟಿರುವಂತಹ ಜನಪ್ರಿಯ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಆರೋಗ್ಯ ವಿಮೆ, ಪ್ರಧಾನ ಮಂತ್ರಿಗಳ ಜನಸೇವಾ ಯೋಜನೆ ಬಗ್ಗೆ ಮಾಹಿತಿಯನ್ನು ನೀಡಲಾಯಿತು ಹಾಗೂ ಎಲ್ಲರೂ ಹರ್ಷದಾಯಕವಾಗಿ ಒಂದು ಶಿಬಿರದಲ್ಲಿ ಭಾಗವಹಿಸಿದರು.